ನಿಮಗೆ ಹಾಗಾಗಿ ಯಾವ ಟೆನ್ಷನ್ ಇಲ್ಲ, ಓಕೆನಾ? ನಿಮ್ಮ 6 ಲಕ್ಷದಲ್ಲಿ ನೀವು ಏನ್ ಬೇಕಾದ್ರೂ ಮಾಡ್ಕೋಬಹುದು. ಇನ್ನೊಂದು 6 ಲಕ್ಷ ನಮ್ಮ QPL ಪರವಾಗಿ, ಕ್ರಿಯೇಟಿವ್ ಫ್ರೆಂಡ್ಸ್ ಪರವಾಗಿ ರಂಗ ಸೌರಭಕ್ಕೆ ಸೇರ್ತಾ ಇದೆ. ಹಾಗಾಗಿ ಆ ಉದ್ದೇಶಕ್ಕೋಸ್ಕರ ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ ಖಂಡಿತವಾಗಿಯೂ ಬರಲೇಬೇಕು. ಒಂದ್ ಕಡೆಯಲ್ಲಿ ವಿನ್ನರ್ಸ್ಗೆ 6 ಲಕ್ಷ, ಇನ್ನೊಂದು 6 ಲಕ್ಷ ರಂಗ ಸೌರಭದ ಎಲ್ಲ ಮುಂಬರುವಂತಹ ಕಲಾವಿದರಿಗೆ. ಇದೀಗ ರಾಜ್ ಬಿ ಶೆಟ್ಟಿ ಅವರು ಬಂದಿದ್ದಾರೆ. ಮಾತು ಎಲ್ಲರದ್ದು ಮುಗ್ದಿದೆ. ನೀವು ನಮ್ಮ ಜೊತೆ ಇದ್ದೀರಾ ಅಂತ ಹೇಳಿ ಗೊತ್ತು ನಿಮಗೆ. ಹಾಗಾಗಿ ಯಾವ ಟೆನ್ಷನ್ ಇಲ್ಲ, ಓಕೆನಾ? ನಿಮ್ಮ 6 ಲಕ್ಷದಲ್ಲಿ ನೀವು ಏನ್ ಬೇಕಾದ್ರೂ ಮಾಡ್ಕೋಬಹುದು. ಇನ್ನೊಂದು 6 ಲಕ್ಷ ನಮ್ಮ QPL ಪರವಾಗಿ, ಕ್ರಿಯೇಟಿವ್ ಫ್ರೆಂಡ್ಸ್ ಪರವಾಗಿ ರಂಗ ಸೌರಭಕ್ಕೆ ಸೇರ್ತಾ ಇದೆ. ಹಾಗಾಗಿ ಆ ಉದ್ದೇಶಕ್ಕೋಸ್ಕರ ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ ಖಂಡಿತವಾಗಿಯೂ ಬರಲೇಬೇಕು. ಒಂದ್ ಕಡೆಯಲ್ಲಿ ವಿನ್ನರ್ಸ್ಗೆ 6 ಲಕ್ಷ, ಇನ್ನೊಂದು 6 ಲಕ್ಷ ರಂಗ ಸೌರಭದ ಎಲ್ಲ ಮುಂಬರುವಂತಹ ಕಲಾವಿದರಿಗೆ. ಇದೀಗ ರಾಜ್ ಬಿ ಶೆಟ್ಟಿ ಅವರು ಬಂದಿದ್ದಾರೆ. ಮಾತು ಎಲ್ಲರದ್ದು ಮುಗ್ದಿದೆ. ನೀವು ನಮ್ಮ ಜೊತೆ ಇದ್ದೀರಾ ಅಂತ ಹೇಳಿ ಗೊತ್ತು.